ಸಮಾಜ ಸೇವೆ ಹಾಗೂ ತುರ್ತು ಸಂದರ್ಭದಲ್ಲಿ ಆಪತ್ ಬಾಂಧವನಂತೆ ಧಾವಿಸುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಡಿಸೆಂಬರ್ 23ರಂದು ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೌಮ್ಯ ಮಂಜುನಾಥ ಸ್ವಾಮಿ ತಿಳಿಸಿದರು. ಚಿತ್ರದುರ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿತ್ರದುರ್ಗದ ವಾಲ್ಮೀಕಿ ಭವನದಲ್ಲಿ ಡಿಸೆಂಬರ್ 23ರಂದು ಸಾಧಕರಿಗೆ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ತುರ್ತು ಸಂದರ್ಭಗಳಲ್ಲಿ ನೆರವು ನೀಡುವ ಮೂಲಕ ಹಾಗೂ ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ಕೆಲಸದಲ್ಲಿ ತೊಡಗಿಸಿಕೊಂಡಿರುವ ವ್ಯಕ್ತಿಯನ್ನು ಗುರುತಿಸಿ ಪ್ರತಿ ವರ್ಷ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. 2019ರಲ್ಲಿ ಟ್ರಸ್ಟ್ ಸ್ಥಾಪನೆಯಾಗಿದ್ದು, ಇದುವರೆಗೂ 2500ಕ್ಕೂ ಹೆಚ್ಚು ಜನರ ಜೀವ ರಕ್ಷಣೆ ಮಾಡಿದೆ ಎಂದರು. ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಡಿ ರಂಗಸ್ವಾಮಿ, ಪ್ರಸನ್ನಕುಮಾರ್, ಶಿವಕುಮಾರ್ ಟಿ ಮೊಗಲಹಳ್ಳಿ, ಅಂಬಿಕಾ, ಪ್ರಸನ್ನ ಸುದ್ದಿಗೋಷ್ಠಿಯಲ್ಲಿ ಇದ್ದರು.
ರಸ್ತೆ ಅಪಘಾತಗಳಿಗೆ ನೆರವಾಗುವಂಥದ್ದು, ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ನೆರವಾಗ್ತಕ್ಕದ್ದು, ಹಾಗೆಯೇ ತುರ್ತು ಪರಿಸ್ಥಿತಿಯಲ್ಲಿ ಅವರಿಗೆ ರಕ್ಷಣೆ ನೀಡಿ ಆ ಮೂಲಕ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ನಮ್ಮ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ಮಾಡ್ತಾ ಬಂದಿದೆ. ಇದೀಗ ಬರುವ 23ನೇ ತಾರೀಕು, ಇದೇ ಡಿಸೆಂಬರ್ ತಿಂಗಳ 23ನೇ ತಾರೀಕು ವಾಲ್ಮೀಕಿ ಭವನದಲ್ಲಿ ಜೀವರಕ್ಷಕ ಪ್ರಶಸ್ತಿ ಪ್ರದಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಜೀವರಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣಗಳನ್ನು ಈಗಾಗಲೇ ನಾವು ಅನೇಕ ಪತ್ರಿಕೆಗಳಲ್ಲಿ ಸಹ ವರದಿ ಆಗಿದೆ, ಇದನ್ನು ವರದಿಯನ್ನು ಸಹ ಮಾಡಿದ್ದೀವಿ, ತಿಳಿಸಿದ್ದೀವಿ. ಮತ್ತೊಮ್ಮೆ ಹೇಳೋದು ಅಂತಂದರೆ, ಅವರ ಒಂದು ಅನೇಕ ಸಾಮಾಜಿಕ ಕಾರ್ಯಗಳು ಹಾಗೂ ತುರ್ತು ಪರಿಸ್ಥಿತಿಯಲ್ಲಿರೋರಿಗೆ ಅವರು ನೀಡಿದಂತಹ ನೆರವು ಹಾಗೂ ರಕ್ಷಣೆಯನ್ನು ಗಮನಿಸಿ ನಮ್ಮ ಸಂಸ್ಥೆ ಅವರಿಗೆ ಜೀವರಕ್ಷಕ ಪ್ರಶಸ್ತಿ ಅಂತ ಹೇಳಿ ಅವರಿಗೆ ಪ್ರದಾನ ಮಾಡ್ತಾ ಇದೆ. ವಿಶೇಷವಾಗಿ ಹೇಳೋದು ಅಂತಂದರೆ, ಅವರು ನಮ್ಮ ನೆರೆಯ ರಾಜ್ಯ ಕೇರಳದಲ್ಲಿ ಗುಡ್ಡ ಕುಸಿತ ಆದಂತಹ ಸಂದರ್ಭದಲ್ಲಿ ಯಾವುದೇ ಸರ್ಕಾರದ ಸೂಚನೆಗಳಿಗೆ ಕಾಯದೆ ತಮ್ಮ ಒಂದು ಸ್ವಂತ ಖರ್ಚಿನಲ್ಲೇ ಅವರು ತಮ್ಮ ತಂಡವನ್ನು ರಚನೆ ಮಾಡಿಕೊಂಡು ಅಲ್ಲಿರುವಂತಹ ಏನು ಗುಡ್ಡ ಕುಸಿತದಲ್ಲಿ ತೊಂದರೆಗೊಳಗಾದವರಿಗೆ ನೆರವು ನೀಡುವಂತಹ ರಕ್ಷಣಾ ಕಾರ್ಯವನ್ನು ಕೈಗೊಂಡಿದ್ರು. ಅದೇ ರೀತಿಯಲ್ಲಿ ಹಲವಾರು ಜೀವಗಳನ್ನು ಉಳಿಸಿದ್ರು. ಅದೇ ರೀತಿ ಕೇದಾರನಾಥದಲ್ಲಿ ಅತ್ಯಂತ ದೊಡ್ಡ ಪ್ರವಾಹ ಉಂಟಾದಂತಹ ಸಂದರ್ಭದಲ್ಲೂ ಸಹ ಅನೇಕ ಜೀವ ಹಾನಿಗಳನ್ನು ತಡೆಗಟ್ಟಿ ಜೀವಗಳನ್ನು ರಕ್ಷಿಸುವಂತಹ ಕೆಲಸವನ್ನು ಸಹ ಮಾಡಿದ್ರು. ಹಾಗೆಯೇ ಒರಿಸ್ಸಾದಲ್ಲಿ ರೈಲು ದುರಂತ ಸಂಭವಿಸಿದಂತಹ ಸಂದರ್ಭದಲ್ಲೂ ಸಹ ಅವರು ರಕ್ಷಣಾ ಕಾರ್ಯವನ್ನು ಕೈಗೊಂಡು ಅತ್ಯಂತ ದೊಡ್ಡ ದುರಂತ ಅದು ನಮ್ಮ ಭಾರತ ದೇಶದಲ್ಲಿ ನೋಡಿದಂತಹ ಒಂದು ಅತ್ಯಂತ ದೊಡ್ಡ ರೈಲು ದುರಂತ ಅಂತಲೇ ಹೇಳ್ಬೋದು. ಆ ಸಂದರ್ಭದಲ್ಲೂ ಸಹ ಅವರು ಒಂದು ರಕ್ಷಣಾ ಕಾರ್ಯವನ್ನು ಕೈಗೊಂಡರು. ಹಾಗೆ ಕರೋನಾ ಸಂದರ್ಭದಲ್ಲೂ ಸಹ ಜೀವಗಳ ರಕ್ಷಣೆಯನ್ನು ಮಾಡಿದಂಥದ್ದನ್ನು ನಾವು ನೋಡಬಹುದು. ಈ ಒಂದು ಕಾರಣಕ್ಕಾಗಿ ಅವರಿಗೆ ಜೀವ ರಕ್ಷಕರು ಅಂತ ಹೇಳಿ ಪ್ರಶಸ್ತಿಯನ್ನ ಘೋಷಣೆ ಮಾಡಿರೋದು ನಮ್ಮೆಲ್ಲರಿಗೂ ಸಹ ಬಹಳ ಸಂತಸವನ್ನು ತಂದಿರುವಂಥದ್ದು. ತನ್ನದೇ ಆದ ನೆರವನ್ನ ನೀಡಿ ಅವರ ಜೀವನವನ್ನ ಕಟ್ಟಿಕೊಡುವಲ್ಲಿ ಬಹಳ ಯಶಸ್ವಿಯನ್ನ ಸಾಧಿಸಿದ್ದಾರೆ. ಅದೇ ರೀತಿ ನಮ್ಮ ಭಾರತದ ಆರ್ಥಿಕ ಅಭಿವೃದ್ಧಿಯ ಜೀವಾಳ ಬಂದ್ಬಿಟ್ಟು ರೈತರು. ಆ ರೈತರ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಿಸಿದ್ದಾರೆ. ತಮ್ಮದೇ ಸ್ವಂತ ಖರ್ಚಿನಲ್ಲಿ JCBಗಳನ್ನ ನೀಡಿರುವಂಥದ್ದು, ಈ ಒಂದು ಕೆಲಸವನ್ನು ಸಹ ಮಾಡಿದ್ದಾರೆ. ಇನ್ನು ಉಳಿದಂತೆ ಅವರು ಕಾರ್ಮಿಕ ವರ್ಗಕ್ಕೆ ಅವರ ಕೊಡುಗೆ ಅತ್ಯದ್ಭುತ. ಇದೆಲ್ಲದರ ಗಮನಿಸಿ ಈ ಒಂದು ಎಲ್ಲ ಜೀವಗಳ ರಕ್ಷಣೆ ಹಾಗೂ ಜೀವನೋಪಾಯಕ್ಕಾಗಿ ಅವರು ಮಾಡಿರುವಂತಹ ಅಗಣಿತ ಸೇವೆಯನ್ನ ಪರಿಗಣಿಸಿ ನಾವು ಅವರಿಗೆ ಜೀವರಕ್ಷಕ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಈ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಚಿತ್ರದುರ್ಗದ ಸಮಸ್ತ ನಾಗರಿಕರು ಸಹ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಗೊಳಿಸಬೇಕು ಅಂತಂದೇಳಿ ಈ ಮೂಲಕ ನಮ್ಮ ಇಡೀ ಸಂಜೀವಿನಿ ತಂಡ ತಮ್ಮಲ್ಲಿ ಕೇಳ್ಕೊಳ್ಳುತ್ತೆ.